ಅವ್ರಿಗೆ ಧನ್ಯವಾದಗಳು. ಇವತ್ತು ನಮ್ಮ ಅತ್ಯಮೂಲ್ಯವಾದಂಥ ಒಂದು ವಿಚಾರ ಏನಂತಪ್ಪ ಅಂತ ಹೇಳಿದ್ರೆ, ಇವತ್ತು ರಾಜ್ಯ, ಕೇಂದ್ರ ಎಲ್ಲ ಕಡೆನೂ ನಾನಾ ರೀತಿ ಸಾಹಿತ್ಯಗಳು ಇವತ್ತು ಸಮಾಜಕ್ಕೆ ಸಮರ್ಪಣೆ ಆಗ್ತಾ ಇದೆ. ಆದರೆ ದಲಿತ ಸಾಹಿತ್ಯ ಪರಿಷತ್ತು ತುಂಬ ಅನಾದಿ ಕಾಲದಿಂದಲೂ ಕೂಡ ಅದಕ್ಕೊಂದು ಶಕ್ತಿ ಇದೆ, ಅದಕ್ಕೆ ಆದಂಥ ಒಂದು ಪರಂಪರೆ ಇದೆ, ಅದಕ್ಕೆ ಆದಂಥ ಒಂದು ತೀರ್ಮಾನ ತಗೊಳ್ಳೋವಂಥದ್ದು ಮತ್ತು ಈ ದೇಶದ ಏನೋ ಮೂಲೆ ಮೂಲೆಗಳಲ್ಲಿ ಕೂಡ ದಲಿತ ಸಾಹಿತ್ಯ ಸ ಪರಿಷತ್ತಿಗೆ ಏನೋ ಒಳ್ಳೆ ಮೆಟೀರಿಯಲ್ ಅಂದರೆ ಒಳ್ಳೆ ಸಂಪನ್ಮೂಲ ಇದೆ. ಯಾಕೆ ಸಾಹಿತ್ಯ ಹೊರಬರ್ತಾ ಇಲ್ಲ? ಈಗ ಗದಗಲ್ಲೂ ಸುಮಾರು ಕಡೆ ದಲಿತ ಸಾಹಿತ್ಯ ಸಂಬಂಧಪಟ್ಟ ಹಾಗೆ ಸುಮಾರು ಕಾರ್ಯಕ್ರಮಗಳನ್ನು ನಾವು ನೋಡಿದ್ವಿ. ಅದರಲ್ಲಿ ಆ ಕಾರ್ಯಕ್ರಮಗಳು ಕೂಡ ತುಂಬ ಪಾಲ್ಗೊಂಡಿದ್ವಿ. ಕೋಲಾರ ಜಿಲ್ಲೆಯಲ್ಲಿ ಕೂಡ ಒಬ್ಬರು ನಮ್ಮ ಸಾಹಿತಿಗಳು, ಕವಿ ಅವರು ಕೂಡ ಒಂದು ದಲಿತ ಸಾಹಿತ್ಯ ಸಂಸ್ಥೆಯನ್ನು ಈ ಭಾಗದಲ್ಲಿ ರಚನೆ ಮಾಡಿದ್ರು. ಏನು ಇಲ್ಲಿ ಒಳ್ಳೆ ಕಾರ್ಯಕ್ರಮಗಳು ಬರಬೇಕು, ದಲಿತ ಸಾಹಿತ್ಯ ಹೊರಬರಬೇಕು. ಅದರಿಂದ ಹೊರಬರೋದ್ರಿಂದ, ಆ ಸಾಹಿತ್ಯ ಹೊರಬರೋದ್ರಿಂದ ಆ ಸಮಾಜಗಳಿಗೆ, ಆ ನೋವಿರ್ತಕ್ಕಂಥವ್ರಿಗೆ, ಆ ನಿಜವಾದ ಒಂದು ಆ ಒಂದು ಸಾಹಿತ್ಯದ ಒಂದು ಹಿತಾಸಕ್ತಿ ಹೊಂದಿರತಕ್ಕಂಥವ್ರಿಗೆ ಒಳ್ಳೆ ಸಂದೇಶ ರವಾನೆ ಆಗಬೇಕು. ದಲಿತ ಸಾಹಿತ್ಯ ಯಾವತ್ತೂ ಕೂಡ ನಿಜವಾಗಲೂ ನಾವು ಅದನ್ನು ಪೋಷಿಸಬೇಕು, ಪ್ರೇರೇಪಣೆ ಕೊಡಬೇಕು, ಪ್ರೋತ್ಸಾಹಿಸಬೇಕು. ಯಾಕಂತ ಹೇಳಿದ್ರೆ ದಲಿತ ಸಾಹಿತ್ಯ ತಾಯಿ ಇದ್ದಂಗೆ, ಎಲ್ಲ ಸಾಹಿತ್ಯಗಳು ಕೂಡ ದಲಿತ ಸಾಹಿತ್ಯ ತಾಯಿ ಇದ್ದಂಗೆ. ದಲಿತ ಸಾಹಿತ್ಯದಲ್ಲಿ ಇವತ್ತು ಅನೇಕ ವಿಚಾರಗಳು ಇಡೀ ದೇಶಕ್ಕೆ ಸಮರ್ಪಣೆ ಆಗ್ತಾ ಇದ್ದಾವೆ, ರಾಜ್ಯಕ್ಕೂ ಸಮರ್ಪಣೆ ಆಗ್ತವೆ. ದಲಿತ ಸಾಹಿತ್ಯದಿಂದ ದಲಿತ ಸಂಘರ್ಷ ಸಮಿತಿ, ದಲಿತ ಸಂಘಟನೆಗಳು, ದಲಿತ ಸಂಘ ಕಾರ್ಯಕ್ರಮಗಳು ಅನೇಕವು ಕೂಡ ಮೂಡಿ ಬಂದಿದ್ದು ದಲಿತ ಸಾಹಿತ್ಯದಿಂದ. ದಲಿತ ಸಾಹಿತ್ಯದಿಂದ ಅನೇಕ ಸಂಘ ಕಲಾ ತಂಡಗಳು ರೂಪುಗೊಂಡವು. ದಲಿತ ಸಾಹಿತ್ಯದಿಂದ ಇಡೀ ಸಮಾಜಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟವು. ಇವು ಇಡೀ ದೇಶಾದ್ಯಂತ, ಇಡೀ ಪ್ರಪಂಚದಲ್ಲಿ ದಲಿತ ಸಾಹಿತ್ಯಕ್ಕೆ ತನ್ನದಾದಂಥ ಒಂದು ಶಕ್ತಿ ಇದೆ. ನೀವು ದಕ್ಷಿಣ ಆಫ್ರಿಕಾಗೆ ಹೋಗಲಿ ಅಥವಾ ನೀವು ಎಲ್ಲಾದರೂ ಯಾವುದೇ ದೇಶಕ್ಕೆ ಹೋಗಲಿ, ಏನೋ ನಾವು ಕೆನಡಾಗೆ ಹೋಗಲಿ, ಸಾಹಿತ್ಯಕ್ಕೆ ತನ್ನದಾದಂಥ ಒಂದು ಶಕ್ತಿ ಇದೆ. ಎಲ್ಲಿ ನಿಜವಾದ ಒಂದು ಬಡತನ ಇದೆ, ಎಲ್ಲಿ ನಿಜವಾಗಿ ಆ ಒಂದು ಶೋಷಣೆ ಇದೆ, ಎಲ್ಲಿ ನಿಜವಾಗ್ಲೂ ಕೂಡ ಅನ ಅನ್ಯಾಯ ಅಕ್ರಮಗಳು ನಡೀತಾ ಇದೆ, ಇವನ್ನೆಲ್ಲ ಕೂಡ ದಲಿತ ಸಾಹಿತ್ಯ ಇವತ್ತು ಎತ್ತಿ ತೋರಿಸ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಯಾಕೆ ಇದನ್ನು ನಾವು ಒಳ್ಳೆಯ ದಿಕ್ಕಲ್ಲಿ ತಗೊಂಡು ಹೋಗ್ತಾ ಇಲ್ಲ ಈ ಸಾಹಿತ್ಯನ? ಯಾಕೆ ಇದರಲ್ಲಿ ಏನು ವಂಚನೆ ಆಗಿದೆ? ಯಾಕೆ ಇದರಲ್ಲಿ ಅಂಡಿ ಅಡಿಯಲ್ಲಿ ನಾವು ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡೋಕ್ಕಾಗಲ್ವಾ? ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡುವಂಥ ಸಾಮರ್ಥ್ಯ ದಲಿತ ಸಾಹಿತ್ಯಕ್ಕೆ ಇಲ್ವಾ? ಇವತ್ತು ನಾನಾ ರೀತಿಯ ಸಾಹಿತ್ಯಗಳು ಇವತ್ತು ದೇಶದಲ್ಲಿ ಓಡಾಡ್ತಾ ಇದ್ದಾವೆ, ನಡೀತಾ ಇದ್ದಾವೆ, ಕಾರ್ಯಕ್ರಮಗಳಾಗ್ತಾ ಇದ್ದಾವೆ. ಕನ್ನಡ ಸಾಹಿತ್ಯ ಪರಿಷತ್ತು ದಲಿತ ಸಾಹಿತ್ಯಕ್ಕೆ ತುಂಬ ಪ್ರೇರಣೆ ಕೊಟ್ಟಂಥದ್ದು. ಇಲ್ಲಿ ಇದೇ ಭಾಗದಲ್ಲಿ ನಮ್ಮ ಎಚ್ ಎಲ್ ಹನುಮಂತಪ್ಪನವರು ಈ ಭಾಗದಲ್ಲಿ ಕೋಲಾರಲ್ಲಿ ಬಂದು ದಲಿತ ಸಾಹಿತ್ಯದ ಬಗ್ಗೆ ತುಂಬ ಅಗಾಧವಾದಂಥ ವಿಚಾರವನ್ನು ಮಂಡಿಸಿದರು.
ಇವತ್ತು ಆ ಸಾಹಿತ್ಯಕ್ಕೆ ಒಳ್ಳೆ ಶಕ್ತಿ ಇದೆ. ಆ ಸಾಹಿತ್ಯದಿಂದ ಇಡೀ ಸಮಾಜವನ್ನು ಬದಲಾವಣೆ ತರ್ಬೋದು. ಆ ಸಾಹಿತ್ಯದಿಂದ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡ್ಬೋದು, ಒಳ್ಳೆ ಅರಿವು ಕೊಡ್ಬೋದು. ನಾನಾ ರೀತಿ ಏನು ಆ ವರ್ಗಗಳಿಗೆ ಅನ್ಯಾಯ ಆಗದಿರ, ಮೋಸ ಆಗದಿರ, ವಂಚನೆ ಆಗದಿರ ಆ ಸಾಹಿತ್ಯದಿಂದ ಸಮಾಜಕ್ಕೆ ಒಳ್ಳೆ ಪ್ರೇರಣೆ ಕೊಡೋಂಥದ್ದಿದೆ ಅನ್ನೋದನ್ನು ನಾವೆಲ್ಲರೂ ಕೂಡ ಮನಗಾಣಬೇಕು. ಅನೇಕ ಸಾಹಿತ್ಯದ ರೂಪಗಳು, ಕಲೆಗಳು ಸಹ ಇದ್ದಾವೆ. ನಮ್ಮ ಕೋಟಿಗಾನಹಳ್ಳಿ ರಾಮಣ್ಣವರು ನಿಜವಾಗ್ಲೂ ಕೂಡ ಅವರು ಆ ಸಾಹಿತ್ಯವನ್ನು ತುಂಬ ಚೆನ್ನಾಗಿ ಕಟ್ಟಿ ಬೆಳೆಸಬೇಕಂತ ತುಂಬ ಆಸಕ್ತಿ ವಹಿಸಿದಂಥವರು. ಆದಿಮ ಅಂತ ಒಂದು ದೊಡ್ಡ ಮಟ್ಟದ ಒಂದು ಸಂಸ್ಥೆಯನ್ನು ಹುಟ್ಟಾಕಿದರು. ಅಂಥ ಸಂಸ್ಥೆಯ ಮುಖಾಂತರ ಸುಮಾರು ಈ ಸಮಾಜಕ್ಕೆ ಬೇಕಾಗಿರತಕ್ಕಂಥ ಅರಿವು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಅಂಥದ್ರಲ್ಲಿ ದಲಿತ ಸಾಹಿತ್ಯ ಒಂದು ರಚನೆ ಇದೆ, ಅದರ ಒಂದು ರೂಪ ಇದೆ, ಅದಕ್ಕೊಂದು ಶಕ್ತಿ ಇದೆ ಅನ್ನೋದನ್ನು ನಾವು ಯಾಕೆ ಇದುವರೆಗೂ ಕೂಡ ನಾವು ಎತ್ತಿ ತೋರ್ಸೋಕ್ಕಾಗ್ತಾ ಇಲ್ಲ? ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಆ ತಾಯಿಯ ಗರ್ಭದಿಂದ ಬಂದಂಥವ್ರು ನಾವೆಲ್ಲರೂ ಕೂಡ ಇವತ್ತು ನಾವೆಲ್ಲ ಆ ಸಾಹಿತ್ಯವನ್ನು ಮರೆತರೆ ನಮಗೇನಾದರೂ ಒಳ್ಳೆಯ ದಿಕ್ಕನ್ನು ಕಂಡುಕೊಳ್ಳೋಕ್ಕೆ ಸಾಧ್ಯನಾ ಅನ್ನೋದು ಯೋಚನೆ ಮಾಡಬೇಕು. ಯಾಕಂತ ಹೇಳಿದ್ರೆ ಇದರಲ್ಲಿ ಸುಮಾರು ಸಾವಿರಾರಲ್ಲ ಲಕ್ಷಾಂತರ ಜನ ಇವತ್ತು ಉದ್ಯ ಉದ್ಯೋಗಗಳಲ್ಲಿರ್ತಕ್ಕಂಥವ್ರು, ಉಪಾಧ್ಯಾಯರು, ನಾನಾ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಸಂಘಟನಾಕಾರರು ಮತ್ತು ನಾನಾ ವಿಧದಲ್ಲಿ ಏನು ಸಮಾಜಕ್ಕೆ ಏನೋ ಒಂದು ರೀತಿಯಲ್ಲಿ ಆ ಸಾಹಿತ್ಯದ ಮುಖಾಂತರ ಆ ಬಡಬಗ್ರನ್ನ ಎಚ್ಚರಿಸುವಂಥದ್ದು ಇವೆಲ್ಲ ಕೂಡ ನಡೀತಾ ಇದೆ. ದಲಿತ ಸಾಹಿತ್ಯದನ್ನ ಇಡೀ ನಾವು ನಮ್ಮ ಒಂದು ಆಶಯಗಳಿಗೆ ಒಂದು ಪೂರಕವಾಗಿರ್ತಕ್ಕಂಥ ಒಂದು ಸಾಹಿತ್ಯ, ಅದನ್ನು ನಾವು ಕಾಪಾಡಿಕೊಳ್ಳಬೇಕು. ಯಾವುದೇ ಕಾಲಘಟ್ಟದಲ್ಲಿ ದಲ ಕನ್ನಡ ಸಾಹಿತ್ಯದ ಮೇರು ಪರ್ವತ ಆದರೆ ದಲಿತ ಸಾಹಿತ್ಯ ನಿಜವಾಗ್ಲೂ ಕೂಡ ಅದಕ್ಕೆ ಪೋಷಣೆ ಕೊಡ್ತಕ್ಕಂಥದ್ದು. ದಲಿತ ಸಾಹಿತ್ಯ ತಾಯಿ ಇದ್ದಂಗೆ, ಅದನ್ನು ಕಾಪಾಡ್ಕೋಬೇಕು. ಅದನ್ನು ಆ ದಿಕ್ಕಲ್ಲಿ ನಾವೆಲ್ಲರೂ ಕೂಡ ಕಾರ್ಯಕ್ರಮ ಕೊಡಬೇಕು. ಅದಕ್ಕಾಗಿ ಈ ವಾರದೊಳಗೆ ನಮ್ಮ ಜಯಸಿಂಹರವರು ಒಂದು ಅವಧಿ, ಒಂದು ದಿನಾಂಕವನ್ನು ನಿಗದಿ ಮಾಡಿ ಸಭೆ ಕರೆದು ಆ ಸಭೆಯಲ್ಲಿ ಎಲ್ಲ ಪ್ರಬುದ್ಧರು, ಅಂದರೆ ದಲಿತ ಸಾಹಿತ್ಯಕ್ಕೆ ಸಂಬಂಧಪಟ್ಟಾಗೆ ಒಳ್ಳೆಯ ವಿಚಾರಗಳನ್ನು ಮನಗಂಡಂಥವರು ಮತ್ತು ಕನ್ನಡ ಉಪಾಧ್ಯಾಯರು ಮತ್ತು ನಾನಾ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಸಂಘಟನಾ, ಪ್ರಗತಿಪರ ಸಂಘಟನೆ ಎಲ್ಲ ನಾಯಕರು ಕೂಡ ಪಾಲ್ಗೊಂಡು ಈ ಸಾಹಿತ್ಯಕ್ಕೆ ಪ್ರೇರಣೆ ಕೊಡಬೇಕು, ಶಕ್ತಿ ಕೊಡಬೇಕು, ಇದನ್ನು ದೊಡ್ಡ ಮಟ್ಟದಲ್ಲಿ ಹೆಮ್ಮರವಾಗಿ ಬೆಳೆಸಬೇಕು. ಅದಕ್ಕಾಗಿ ನಮ್ಮ ಜಯಸಿಂಹರವ್ರನ್ನ ನಾನು ಈ ವಾರದಲ್ಲಿ ಒಂದು ದಿನಾಂಕವನ್ನು ನಿಗದಿಪಡಿಸಿ ಅಂತ ಕೇಳಿದ್ದೀನಿ. ಅವರು ಈ ವಾರದಲ್ಲಿ ನಿಮ್ಮೆಲ್ಲರನ್ನೂ ಕೂಡ ಸಭೆಗೆ ಕರೆಯೋದಕ್ಕೆ ಪಾಪ ಅವರ ಕೈಲಾದಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಇದೇ ಒಂದು ದೊಡ್ಡ ಮಾಹಿತಿ ಮತ್ತು ಸಂದೇಶ ಅಂತ ತಾವೆಲ್ಲರೂ ಕೂಡ ಪರಿಗಣಿಸಿ ಈ ಸಭೆಯಲ್ಲಿ ಪಾಲ್ಗೊಳ್ಳಬೇಕು. ಒಂದು ನಿಗದಿತವಾದಂಥ ದಿನಾಂಕವನ್ನು ಗುರುತಿಸುವಂಥದ್ದು ನಾವು ಜಯಸಿಂಹರವ್ರಿಗೆ ಹೇಳಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಕೂಡ ಆ ದಿನ ಪ್ರವಾಸಿ ಮಂದಿರ ಅಥವಾ ನಮ್ಗೆ ಯಾವುದೋ ಸೂಕ್ತವಾದಂಥ ಸ್ಥಳದಲ್ಲಿ ನಾವೆಲ್ಲರೂ ಸೇರಿ ಈ ದಲಿತ ಸಾಹಿತ್ಯದ ಬಗ್ಗೆ ಮಾತಾಡೋ ಅಂಥದ್ದು ಆಗಬೇಕು. ಇದು ನಿಮ್ಮೆಲ್ಲರಲ್ಲೂ ಕೂಡ ನಾನು ಮನವಿ ಮಾಡ್ಕೊಳ್ತೀನಿ.